ನೀವೆಲ್ಲ ನಮ್ಮ ಬಾಸು, ನಾನು ನಿಮ್ಮ ಕೂಸು. ಜೋರಾಗಿ ಹೊಡೀರಿ ಚೂರು ಕ್ಲಾಪ್ಸು. ಹಾಂ, ಚೂರು ಹೊಡೀರಿ. ಎಲ್ಲ ಕರ್ನಾಟಕ ಜನಕ್ಕೆ ತುಂಬ ಇಷ್ಟಪಟ್ಟಿರೋದು ನಮ್ಮ ಕೋರಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೂ ನಮ್ಮ ಮೀಡಿಯಾದವ್ರು ಎಲ್ಲರೂ ಬಂದಿದ್ದೀರಾ, ತುಂಬ ಖುಷಿ ಆಗುತ್ತೆ. ಪ್ರತಿಯೊಬ್ಬರು ಮಕ್ಕಳುಗಳು ಬಡವರು ಶ್ರೀಮಂತರು ಅನ್ನೋದನ್ನೇ ಕಲಾವಿದರಿಗೆ ಕಲೆಗೆ ಬೆಲೆ ಕಟ್ಟೋದಿದೆಯಲ್ಲ, ಅದು ತುಂಬ ಕಷ್ಟ. ಸಿನಿಮಾದಲ್ಲಿ ನಾನೇ ಇರಲ್ವಾ ಸರ್? ಓಡ್ಕೊಂಬಂದ್ರೆ ಸುಂಡ್ರಗಾಳಿ, ಹಾರ್ಕೊಂಬಂದ್ರೆ ಸುನಾಮಿ ಅವಳಿ ಸರ್. ಅದೇ ನಾನೇ ಮಾಡಿರೋದು ಹೀರೋ ಆಗಿ. ಹೀರೋ ಆಗಿ ನನ್ನ ಕ್ಯಾರೆಕ್ಟರ್ ಮಾಡಿ ಹೇಳಿದ್ನಲ್ಲ ಸರ್ ಆವಾಗಲೇ, ನಮ್ಮಣ್ಣ ಪ್ರೀತಿಯಿಂದ ನನಗೇನು ಕ್ಯಾರೆಕ್ಟ್ರು ಬಂದ್ಬಿಟ್ಟು ಒಂದು ಹಳ್ಳಿ ಕ್ಯಾರೆಕ್ಟ್ರು, ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅದೇ ಕ್ಯಾರೆಕ್ಟರ್ ಬಿಟ್ಟು
ಕ್ಯಾರೆಕ್ಟರ್ ಹೀರೋ ಆಗಿ ಮಾಡಿದ್ದೀನಿ ಅಷ್ಟೇ.
ಸರ್, ಡೈರೆಕ್ಟರ್ ಇಷ್ಟೇ ಹೇಳಿರೋದು ಅವ್ರಿಗೆ, ಅದ್ರ ಮುಂದೆ ಬೇರೆ ಏನು ಹೇಳಂಗಿಲ್ಲ ನೀವು ಅಂತ.
ಸಿನಿಮಾದಲ್ಲಿ ನೋಡಿ ಸರ್, ದಯವಿಟ್ಟು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. ಚೆನ್ನಾಗಿ ಮೂಡ್ ಬಂದೈತೆ. ರಿಯಾಲಿಟಿ ಶೋಲಿ ಏನು sunami kitty ಮಾಡಿದ್ದೀನಿ, ಸಿನಿಮಾದಲ್ಲೂ ಅದಕ್ಕಿಂತ ಬೇರೆನೇ ಮಾಡಿದ್ದೀನಿ. ನಿಮ್ಮ ಆಶೀರ್ವಾದ ಇರಲಿ boss.
Thank you so much Sunami Kitty ಅವ್ರಿಗೆ. ಸಿನಿಮಾ ಅವ್ರು ಹೇಳ್ದಾಗೆ kora ಸಿನಿಮಾ ಸುನಾಮಿ ಎಬ್ಸ್ಲಿ.